ಹಲೋ, ಹಾ ಐಶು,
ಹಲೋ. ಇಲ್ಲ, ನಿನ್ ಕಾಲ್ ಕಟ್ಕೋತೀನಿ, ಸ್ಟಾಪ್ ಮಾಡ್ಸಿ. ಯಾಕೆ ಏನೇ ಸಿಗ್ತಾ ಇದೆ?
ನನಗ್ ದುಡ್ಡು ಬೇಕು ಐಶು, ನನಗ್ ದುಡ್ಡು ಬೇಕು.
ಇನ್ ಎರಡ್ ದಿನ ಕೊಡ್ತೀನಿ ಅಂದಿದ್ದೀನಲ್ಲ, ಯಾಕೆ?
ನನಗ್ ಆಗಲ್ಲ, ನಾನು ನಿನ್
ಇನ್ ಎರಡ್ ದಿನ ಕೊಟ್ಟಿಲ್ಲ ಅಂದ್ರೆ ಮಾಡು. ಇನ್ ಎರಡ್ ದಿನ ಕೊಟ್ಟಿಲ್ಲ ಅಂದ್ರೆ ನೀನ್ ಕೆಲ್ಸ ಮಾಡು.
ನನಗೆ ಇವಾಗ ಫಸ್ಟ್ ದುಡ್ಡು, ನನಗೆ ಫಸ್ಟ್ ಇವಾಗ ದುಡ್ಡು ತಂದಿಡು ಐಶು, ನಾನು ಕಷ್ಟಪಟ್ಟು ತಂದಿರೋ ದುಡ್ಡು
ಏ, ಇನ್ ಎರಡ್ ದಿನದಲ್ಲಿ ಮಾಡ್ತೀನಿ ಅನ್ನಲ್ಲ, ಇನ್ ಎರಡ್ ದಿನದಲ್ಲಿ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಏನ್ ಬೇಕಾದ್ರೂ ಮಾಡೆ.
ಅರ್ಧ ತರ್ಸು. ಇವಾಗ ನಿನ್ನ ಹತ್ರ ಇದೆ, ಕನೆಕ್ಟ್ ಇದೆ ತಾನೇ, ನೀನ್ ಮಾಡಿಸು.
ಅವತ್ತು ಅದೇ ತಾನೇ ಮಾಡ್ಸಿದೀನಿ ತಾನೇ.
ಇಲ್ಲ ಡಿ ಕೆ ಸುರೇಶ್ ಇದಾನೆ ಇದಾರೆ ತಾನೇ, ಡಿ ಕೆ ಸುರೇಶ್ ಹತ್ರ ತರ್ಸು.
ಏ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ. ಇದ್ರಿಂದ ಎಲ್ಲಾ ಪ್ರತಿ ಒಂದನು ಈಚೆ ಬರುತ್ತೆ ಕಣೆ. ನನ್ಗೆ ನನ್ ಸಾಯ್ಬೇಕಾಗುತ್ತೆ. ಇದೊಂದ್ಸರಿ ನೀನ್ ಮಾಡ್ಸು, ಇನ್ ಎರಡ್ ದಿನದಲ್ಲಿ ಮಾಡ್ಸೆ.
ನೋಡು, ನೀನು ಸಾಯೋದು ಅದು ಇದು ಐಶು.
ಇನ್ ಎರಡ್ ದಿನ ಮಾಡ್ಸು. ಇನ್ ಎರಡ್ ದಿನದಲ್ಲಿ ನಾನ್ ಕೊಟ್ಟಿಲ್ಲ ಅಂದ್ರೆ ನೀನ್ ಕೇಳು. ನೀನ್ ಇದೇ ಕೆಲ್ಸ ಮಾಡು ಇನ್ ಎರಡ್ ದಿನದಲ್ಲಿ. ನಾನ್ ಕೊಟ್ಟಿಲ್ಲ ಅಂದ್ರೆ
ನೋಡು, ನನ್ ನಾನು ಕೆಲಸ ಮಾಡಕ್ಕಿಲ್ಲ ಐಶು, ನನಗೆ ಈ ಕೆಲಸ ಮಾಡಬಾರ್ದಂತಾನೆ ಒಂದ್ ತಿಂಗಳಿಂದ ನಿನಗೆ ಹೇಳ್ತಾನೆ ಇದ್ದೀನಿ.
ಇನ್ ಎರಡ್ ದಿನ ಕಾಯಿ. ಇನ್ ಎರಡ್ ದಿನಕ್ಕೇನೆ ಇರುತ್ತೆ? ಇನ್ ಎರಡೇ ಎರಡ್ ದಿನ ಕಾಯಿ.
ಆಗಲ್ಲ ಇವಾಗ ಆಯ್ತು.
ನಿನ್ ಕಾಲ್ ಕಟ್ಕತೀನಿ ಕಣೆ. ನನ್ ಮಗಳು ಬೇರೆ ಮನೆಗ್ ಬಂದಿದ್ದಾಳೆ, ಅವಳು ಮುಂದೆ ಅವಮಾನ ಆಗುತ್ತೆ ಕಣೆ.
ಈ
ನಿನ್ ಕಾಲ್ ಕಟ್ಕೋತೀನಿ, ನನ್ ಮಗಳು ಮುಂದೆ ನನ್ ಮರ್ಯಾದೆ ಹೋಗುತ್ತೆ ಕಣೆ.
ನೋಡ ಐಶು, ಇದನ್ನ ಒಂದ್ ನಿಮಿಷ ಅರ್ಥ ಮಾಡ್ಕೋ, ಇದು ನನ್ ಕೈಯಲ್ಲಿ ಇಲ್ಲ ಆಯ್ತಾ?
ಇನ್ ಎರಡ್ ದಿನ ಕಾಯಿ. ನೆನ್ನೆನು ಬರ್ಸ್ಕೊಂಡಲ್ಲ, ಇನ್ ಎರಡ್ ಎರಡ್ ದಿನ ಕಾಯಿ.
ಏನ್ ಬರ್ಸ್ಕೊಂಡೆ ನಾನು ಅವತ್ತು ಹೇಳ್ತಾ ಇದ್ದೀನಿ ಐದಾರು ಕೆಜಿ.
ನಾನ್ ಇನ್ ಎರಡ್ ದಿನಕ್ ಬಂದ್ ಮಾಡ್ತೀನಿ. ನಿನ್ನೆನು ಸ್ಟೇಷನ್ ಅಲ್ಲಿ ಬರ್ಕೊಂಡಾಗ್ಲೂ ಹೇಳಿದಿನಲ್ಲ, ಇನ್ ಎರಡ್ ದಿನ, ಇನ್ ಎರಡ್ ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಹೇಳಿದೀನಿ ಸರ್, ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕಲ್ಲಿ ಅವ್ರಿಗೆ ಬರ್ತೀನಿ ಸರ್ ಅಂತಾನೆ ಹೇಳ್ಬಿಟ್ಟು ಬಂದಿದ್ದೀನಿ.
ಐಶು
ಕೇಳು, ಇನ್ ಎರಡ್ ದಿನಕ್ಕೆ ಕಾಯೆ ಪ್ಲೀಸ್. ನಿನ್ ಕಾಲ್ ಕಟ್ಕೋತೀನಿ ಕಣೆ. ಇನ್ ಎರಡ್ ದಿನಕ್ಕೆ ನಾನ್ ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್. ಇನ್ ಎರಡೇ ಎರಡ್ ದಿನ ಕಣೆ.
ಐಶು, ನಾನು ನಿನ್ ಒಂದ್ ನಿಮಿಷ ಕೇಳು ನೋಡು, ನೀನ್ ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡ್ಬೇಡ. ನಾನ್ ನಿನ್ಗೆ ಒಂದ್ ತಿಂಗಳಿಂದ ಹೇಳ್ತಾ ಇದ್ದೀನಿ ತಾನೆ ಐಶು, ಪ್ಲೀಸ್.
ಹೌದು, ನನ್ಗೆ ಇನ್ ಎರಡ್ ದಿನ ಯಾಕ್ ಕೇಳ್ತಾ ಇದೀನಿ ಅಂತ ನೀನ್ ಯಾಕೆ ಅರ್ಥ ಮಾಡ್ ಲೇ, ನನ್ ತಿನ್ಕೊಂಡಾಣೆ ಇಲ್ಲ ಕಣೆ.
ಐದಾರು ಕೆಜಿ ರೆಡಿ ಮಾಡ್ಕೊಡಕ್ ಆಗಿಲ್ವಾ? ನಂದು ಶೋರೂಮ್ ಅಲ್ಲಿ ಮೂರ್ ಕೋಟಿ.
ನಾನ್ ಅದನ್ನೇ ನಿನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಕೆಲ್ಸನ. ನಿನ್ನೆಯಿಂದ ಸಿಕ್ಕಾಪಟ್ಟೆ ಕೆಲ್ಸ ಮಾಡಿದ್ದೀನಿ ಇದಕ್ಕೋಸ್ಕರನೇ.
ನನಗ್ ನೀನ್ ಮಾಡ್ತಿರೋದು ಹೆಂಗ್ ಅನ್ಸ್ತಾ ಇದೆ ಅಂತಂದ್ರೆ ಒಂದ್ ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದೀಯ ಅನ್ನೋ ತರಾನೇ ಅನ್ಸ್ತಾ ಇದೆ.
ನಾ ಇನ್ ಎರಡೇ ಎರಡ್ ದಿನ,
ನಂದು ಲೈಫ್ ಕ್ರಿಟಿಕಲ್ ಇದೆ.
ಇನ್ ಎರಡ್ ದಿನಕ್ಕೆ ಇಲ್ಲ ಕಣವ್ವ, ಆತರ ಏನಿಲ್ಲ ಕಣವ್ವ. ನಾನ್ ನಿಜವಾಗ್ಲೂ ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ಬೇರೆನೆ ಏನೋ ಮಾಡಿದೀನಿ. ಇನ್ ಎರಡೇ ಎರಡ್ ದಿನಕ್ಕೆ ನಿಜವಾಗ್ಲೂ ನನ್ಗ್ ಆಗೇ ಆಗುತ್ತೆ, ನೀನು ಮಾಡೇ ಮಾಡ್ಕೊಡ್ತೀನಿ.
ಎಷ್ಟ್ ಎಷ್ಟ್ ತನಕ ಸಿಗ್ಬೋದು
ನೀನ್ ನಿಂದ್ ನೀನ್ ಮೊನ್ನೆ ಬಂದ್ ಮಾತಾಡ್ಕೊಂಡ್ ಹೋದ್ವಲ್ಲ, ಅಷ್ಟ್ ಮಾಡೇ ಮಾಡಿಸ್ತೀನಿ.
ನೋಡು? ಹತ್ ಕೋಟಿ ಹತ್ ಕೋಟಿ ಇದೆ ಐಶು, ನಿನಗ್ ಗೊತ್ತು ಚೆನ್ನಾಗಿ.
ಯಾವಾಗ ಲಾಸ್ಟ್ ಟೈಮ್ ನಾವಿಬ್ರು ಕುತ್ಕೊಂಡ್ ಮಾತಾಡಿದ್ವಲ್ಲ, ಅವ್ರಲ್ಲಿ ನಾಲ್ಕು ನಾನ್ ವಹಿಸ್ಕೋತೀನಿ, ಇನ್ ಮಿಕ್ಕಿದೇನಿದೆ ನಾನು ಕ್ಲಿಯರ್ ಮಾಡ್ತೀನಿ.
ಏನಕ್ ಸುಳ್ ಸುಳ್ಳು ಹೇಳಿದ್ಯಾ ಪೊಲೀಸ್ ಅವ್ರ ಹತ್ರ ಮೂರ್ ಕೋಟಿ ನಾಲ್ಕ್ ಕೋಟಿ ಅಂತ?
ಯಾರತ್ರ ಯಾರತ್ರ ಅವ್ರು ಮಾತಾಡ್ದಾಗ ನಾನ್ ಮಾತಾಡಿದೀನಮ್ಮ.
ಪೊಲೀಸ್ ಅವ್ರ ಹತ್ರ ಮೂರ್ ಕೋಟಿ ನಾಲ್ಕ್ ಕೋಟಿ ಕೊಡ್ಬೇಕಷ್ಟೇ ನಾನು.
ಏ, ನಾನ್ ನಾನ್ ನಿನ್ನ ಹತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು? ನೀನ್ ನನ್ಗೆ ಏನಂತ ಹೇಳಿದ್ಯಾ? ನೋಡು, ನನ್ಗೆ ಏನ್ ಲಾಸ್ ಆಗುತ್ತೆ ಅದನ್ ಬಿಡು, ಇನ್ ಮಿಕ್ಕಿದೇನೈತೆ ನಾನ್ ಫೈನಲ್ ಮಾಡ್ಕೊಂತ. ಅವ್ರ ಇವ್ರ ಮಾತ್ನ ನೀನ್ ಯಾಕೆ ಪದೇ ಪದೇ ಕೇಳ್ತೀಯ? ನಾನ್ ಅಲ್ವೇನೆ ನಿನ್ ಜೊತೆ ಮಾತಾಡ್ತಿರೋಳು?
ಅಲ್ಲ ಐಶು, ಇವತ್ತು ಹತ್ ಕೋಟಿ ಇರೋದು ಹನ್ನೊಂದು ಹದ್ನಾಲ್ಕು ಕೋಟಿ ಆಗಿದೆ.
ಏ, ಹತ್ ಕೋಟಿನೇ ಕೊಡ್ತೀನಿ ತಾಯಿ, ನಾನ್ ನಿಂಗ್ ಅದೇ ಅಂದಿರೋದು, ಹತ್ತೇ ಕೊಡೋದು, ನಾಲ್ಕಲ್ಲಿ ವಹಿಸ್ಕೊಳ್ಳೋದು, ಇನ್ ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ನಿಂಗೆ ಹೇಳ್ತಾ ಇದ್ದೀನಿ.
ನಾನು
ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆ ಹೋಯ್ತು ಅಂದ್ರೆ ಈಗ ಕೊಡೋರ್ ಏನ್ ಕೊಡ್ತಾರ ನನ್ಗೆ?
ಏಯ್, ನಾನು ಒಬ್ಳೇ ಅಲ್ಲ, ನಿನಗ್ ನಾನು ಹೇಳ್ತಾ ಇದ್ದೀನಿ. ದೀವಾರಲ್ಲೂ ಕುತ್ಕೊಂಡು ಏನಂದೆ ಐಶು, ನಾನು ಒಬ್ಳೇ ಇಲ್ಲ ಐಶು, ನನ್ ಕೈ ಮೀರೋಗಿದೆ ಇವಾಗ ಅಂತ.
ಈಗ ಆಯ್ತು, ಈಗ ನೀನ್ ಒಂದ್ ನಿಮಿಷ ಇನ್ ಎರಡು ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದುವರೆದಿದ್ಯಾ? ಇಬ್ರದು ಮರ್ಯಾದೆ, ನಂದ್ ಮರ್ಯಾದೆ ಹೋದ್ರೆ ನಾನ್ ಏನ್ ಮಾಡ್ಲಿ? ಎಲ್ಲಿಂದ ತಂದ್ಕೊಡ್ಲಿ ಈಗ? ಯಾರ ಹತ್ರನೋ ಕೈ ಕಾಲ್ ಕಟ್ಟಿ ಒಪ್ಕೊಂಡಿದೀನಿ.
ಧರ್ಮಂಗ್ ಹೇಳು, ಬೇವರ್ಸಿ ಅವನೇ ತಾನೇ ಸುರೇಶ್ ಅಣ್ಣ ನೇಮಲ್ಲಿ ಮಾತಾಡಿದ್ದು.
ಅವ್ರು ಹೊಂಟೋಗ್ಬಿಟ್ರೆ ಆಮೇಲೆ ಎಲ್ಲಿಂದ ತಗೊಬಂದ್ ಕೊಡ್ತಾರೆ ನನ್ಗೆ? ಇನ್ ಎರಡ್ ದಿನದಲ್ಲಿ ಇನ್ ಯಾರ್ ಕೊಡ್ತಾರೆ? ಅವ್ರ ಏನಾರು ನೋಡ್ಬಿಟ್ರೆ ನನ್ಗೆ ಎಲ್ಲೇ ದುಡ್ಡು ಕೊಡ್ತಾರೆ ಅವ್ರು?
ಕೈ ಕಾಲ್ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಮಾತಾಡ್ಕೊಂಡು ಮುಸ್ಕೊಂಡಿದ್ದೀನಿ.
ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ಕೇಳು, ಮೀಡಿಯಾಗೆಲ್ಲ ನಾನು ಹೇಳಿಲ್ಲ, ನಾನೇನೂ ಮಾಡಿಲ್ಲ.
ಸ್ಟಾಪ್ ಮಾಡ್ಸು ಪ್ಲೀಸ್. ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು?
ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ, ಬಟ್ ದುಡ್ಡಂತೂ ಬೇಕೇ ಬೇಕು.
ನೀನ್ ಸ್ಟಾಪ್ ಮಾಡ್ಸು. ನಾನು ಇನ್ ಎರಡ್ ದಿನದಲ್ಲಿ ನಾನ್ ರೆಡಿ ಮಾಡ್ತಾ ಇದ್ದೀನಿ. ಇನ್ ಎರಡ್ ದಿನದಲ್ಲಿ ನಾನು ನಾನ್ ಏನಾದ್ರು ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟೇ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರಲ್ಲಿ ಅರ್ಥ ಇರುತ್ತೆ. ನಾನೇ ಮಾತಾಡಿಲ್ಲ ಅಂದ್ಮೇಲೆ ನೀನ್ ಹೆಂಗೆ ತೀರ್ಮಾನ ತಗೋತಾ ಇದೀಯಾ?
ನಾನು ತೀರ್ಮಾನ ನನ್ನ ಹತ್ರ ಆಗ್ತಾ ಇಲ್ಲ, ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಆಗ್ತಿದ್ದಲ್ಲ.
ಪ್ಲೀಸ್ ಸ್ಟಾಪ್ ಮಾಡ್ಸು. ನೀನ್ ಎರಡ್ ದಿನದಲ್ಲಿ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಲ್ಲ ಮೊನ್ನೆನೂ. ಪ್ಲೀಸ್ ಸ್ಟಾಪ್ ಮಾಡ್ಸು, ಇನ್ ಎರಡ್ ದಿನ ಇದೆ.
ಆಯ್ತು, ನಾನು ಮಾತಾಡ್ತೀನಿ ಮಾತಾಡ್ತೀನಿ. ಹಲೋ
ಹಲೋ
ಹೇಳೋ,
ವನಿತಾ, ನೀನ್ ಯಾಕೆ ಈ ತರ ಮಾಡ್ತಿದ್ಯಾ? ನಿನ್ ಕಾಲ್ ಕಟ್ಕೊತೀನಿ, ತಗ್ಸಾಕೆ
ಏನ್ ನಿಂಗೆ ಅರ್ಥ ಆಗ್ತಾ ಇಲ್ವಾ? ನಾನು ಏನು ಮಾಡ್ತಿಲ್ಲ, ಒಂದ್ ನಿಮಿಷ ಕೇಳು. ಎಫ್ ಐ ಆರ್ ಆಗಿದೆ, ಮಿಕ್ಕಿರೋದು ನನಗೆ ಗೊತ್ತಿಲ್ಲ.
ತಗ್ಸಾಕೆ ಪ್ಲೀಸ್, ನಿನ್ ದಮ್ಮಯ್ಯ ತಗ್ಸಾಕೆ.
ನಾನು ಏನ್ ಸ್ಟಾಪ್ ಮಾಡ್ಬೇಕಂದ್ರೂ ನಾನು ದುಡ್ಡು ಕೊಡ್ಲೇಬೇಕು ಐಶು. ನೀನ್ ಏನ್ ನೀನ್ ಬಾ, ಆಗಲ್ಲ ಇವತ್ತು ಇವತ್ತು ಬಾ.
ನಾನ್ ಬರ್ತೀನಿ ಅನ್ನಲ್ಲ, ನಾಳೆಗ್ ಬಂದ್ ಕೊಡ್ತೀನಿ ಕಣೆ, ಸ್ಟಾಪ್ ಮಾಡ್ತೆ.
ನಾನು ಏನ್ ಬೇಕೋ ನಾನು ಅದನ್ನು ಸ್ಟೆಪ್ಸ್ ತಗೊಂಡು ಅದನ್ನ ಸ್ಟಾಪ್ ಮಾಡಿಸಿ ನಾನೇ ಬೇಕಾದ್ರೆ ಮೀಡಿಯಾದಲ್ಲಿ ಮಾತಾಡ್ತೀನಿ. ಅಲ್ಲಿ ತನಕ ಆಗಲ್ಲ ಐಶು.
ಸರಿ ಮಾಡು, ಆಯ್ತು ಮಾಡು.
ನೀನ್ ಇಷ್ಟು ಮಾಡೋ ಬದಲು ದುಡ್ಡು ತಗೊಂಬಾ.
ನೀನ್ ಮಾಡಿಸ್ಬಿಟ್ ಬಾ, ನೀನ್ ಮಾಡಿಸ್ಬಿಟ್ ಬಾ, ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿಸ್ಬಿಟ್ಟು ಬಾ ಸ್ಟೇಷನ್ ಹತ್ರ, ನಾನು ಬರ್ತೀನಿ, ತಂದ್ಕೊಡ್ತೀನಿ ಅಲ್ಲೇ.
ನೀನು ನೀನ್ ಬಾ, ನೀನ್ ತಗೊಂಬಾ, ನಾನು ಸ್ಟಾಪ್ ಮಾಡಿಸ್ತೀನಿ. ನೀನ್ ತಗೊಂಬಂದಿದ್ ನೆಕ್ಸ್ಟ್ ಮೂಮೆಂಟ್ ಸ್ಟಾಪ್ ಮಾಡಿಸ್ತೀನಿ.
ಅಲ್ಲಿ ಸ್ಟಾಪ್ ಅಷ್ಟೊತ್ತಿಗೆಲ್ಲ ಮರ್ಯಾದೆ ಹೊಟ್ಟೋಗ್ಬಿಟ್ರೆ ಏನೇ ಮಾಡ್ಲಿ?
ಏ ನೀನ್ ಬಾ, ಇಷ್ಟು ಮಾತಾಡೋ ಬದಲು ಇಷ್ಟು ಮಾತಾಡೋ ಬದಲು ನೀನ್ ಬಾ, ಇಲ್ಲಿಂದ ಇಷ್ಟೇ ದೂರ ಇದೆ, ನಾನು ಸ್ಟಾಪ್ ಮಾಡಿಸ್ತೀನಿ.
ಅಷ್ಟೊತ್ತಿಗೆಲ್ಲ ಹೋಗೋದೆಲ್ಲ ಹೊಟ್ಟೋಗ್ಬಿಟ್ಮೇಲೆ ಏನ್ ಮಾಡ್ಲಿ?
ನೀನ್ ದುಡ್ಡು ತಗೊಂಬ.
ಆಯ್ತು.